ಏನು ಒಂದು ದಲಿತರ ಕಾಲೋನಿಯಿಂದ ಸವರ್ಣಿಯರ ಕಾಲ ಮುಂದೆ ಕಾಲುವೆ ಸವರ್ಣಿಯರ ಕಾಲೋನಿಯಲ್ಲಿ ಆದು ಹೋಗಿರುವಂಥ ಚರಂಡಿಗೆ ಒಂದು ದಲಿತರು ವಾಸ ಮಾಡ್ತಾರೆ ಕಾಲೋನಿಯಿಂದ ನೀರು ಹೋಗಬಾರ್ದು ಅಂತ ಅಡ್ಡ ಹಾಕಿರ್ತಾರೆ ಒಂದು ಕಾಂಕ್ರೀಟ್ ಆಗಲಿ ಮಣ್ಣಾಗಲಿ ಹುರಳಿ ಗ್ರಾಮದಲ್ಲಿ ಎಸ್ ಸಿ ಕಾಲೋನಿಯಲ್ಲಿ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಶ್ರೀಕಾಂತ್ ರಾವಣರವರು ಭೀಮ್ ಸೇವಾ ಸಮಿತಿ ವತಿಯಿಂದ ನಮಗೆ ಮನವಿಯನ್ನು ಸಲ್ಲಿಸಿದರು ಇವತ್ತೇನು ಎಸ್ ಸಿ ಕಾಲೋನಿಯಲ್ಲಿ ಡ್ರೈನ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಮನವಿ ಸಲ್ಲಿಸಿದರು ಸೊ ಅದರಂತೆ ಇವತ್ತು ನಾವು ಜೆ ಸಿ ಬಿ ಮುಖಾಂತರ ಕಾರ್ಯಪ್ರವೃತ್ತರಾಗಿ ಇವತ್ತು ಜೆ ಸಿ ಬಿ ಮುಖಾಂತರ ಕೆಲಸವನ್ನು ಮಾಡಿಕೊಟ್ಟು ಆ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಡ್ತಾ ಇದ್ದೀವಿ ಈ ತಾಲೂಕಿನಲ್ಲಿ ಇನ್ನೂ ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ ಇದೇ ಗ್ರಾಮದಲ್ಲಿ ದೇವಸ್ಥಾನಗಳಿಗೆ ದಲಿತರಿಗೆ ಮುಕ್ತವಾಗಿ ಪ್ರವೇಶ ಇಲ್ಲ ಮತ್ತೆ ಇಲ್ಲಿ ಎರಡು ಬಾವಿಗಳಿದ್ದಾವೆ ಕುಡಿಯೋ ನೀರಿನ ಬಾವಿಗಳಿದ್ದಾವೆ ಆ ಬಾವಿಗಳಲ್ಲಿ ಆ ಬಾವಿ ನೀರೇನೆ ಎಲ್ಲ ಈ ಬೋರ್ವೆಲ್ ಮೂಲಕ ಪಂಪ್ ಸೆಟ್ ಮೂಲಕ ಎಲ್ಲ ಮನೆಗಳಿಗೆ ಹೋಗ್ತಕ್ಕಂಥದ್ದು ಎಲ್ಲ ಜನಾಂಗಗಳ ಮನೆಗೆ ಆದರೆ ಇಲ್ಲಿನ ದಲಿತರ ಮನೆಗಳಿಗೆ ನೀರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹದಿನೈದು ದಿನಕ್ಕೊಂದ್ಸರಿ ಈ ಕಡೆ ನೀರು ಬಿಡ್ತಾರೆ ಆ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಹೊಸಕೋಟೆ ಜೊತೆಗೆ ತಹಸೀಲ್ದಾರ್ ಅವರು ಹೊಸಕೋಟೆ ತಾಲೂಕು ಅವ್ರಿಗೂ ಕೂಡ ಇವೆಲ್ಲ ವಿವರಗಳನ್ನ ಆ ವರದಿ ಮೂಲಕ ಅವರಿಗೆ ಸಲ್ಲಿಸಿ ಆದಷ್ಟು ಬೇಗ ಪರಿಹಾರಗಳನ್ನ ಜನರಿಗೆ ಮಾಡಿಕೊಡಬೇಕು ಅಂತ ನಾವು ಮನವಿಗಳನ್ನ ಮತ್ತು ಬೇಡಿಕೆಗಳನ್ನ ಅವ್ರಿಗೂ ನಾವು ಸಲ್ಲಿಸ್ತಾ ಇದ್ದೀವಿ ಏನು ಇವತ್ತಿನ ಹೊಸಕೋಟೆ ತಾಲೂಕು ಕಸಬಾಹೋ ಬಳಿ ಕುಂಬ್ಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಕುರ್ಬಳಹಳ್ಳಿ ಗ್ರಾಮದಲ್ಲಿ ಏನು ದಲಿತರು ವಾಸ ಮಾಡ್ತಾ ಇರುವಂಥ ಒಂದು ಅಂಬೇಡ್ಕರ್ ನಗರದಲ್ಲಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ನೀಡಿರ್ತೀವಿ ಅದೇ ರೀತಿ ಏನು ಒಂದು ದಲಿತರ ಕಾಲೋನಿಯಿಂದ ಸವರ್ಣೀರ್ ಕಾಲ ಮುಂದೆ ಕಾಲುವೆ ಸವರ್ಣಿಯರ ಕಾಲೋನಿಯಲ್ಲಿ ಹಾದು ಹೋಗಿರುವಂಥ ಚರಂಡಿಗೆ ಒಂದು ದಲಿತರು ವಾಸ ಮಾಡ್ತಾರೆ ಕಾಲೋನಿಯಲ್ಲಿ ನೀರು ಹೋಗಬಾರ್ದು ಅಂತ ಅಡ್ಡ ಹಾಕಿರ್ತಾರೆ ಒಂದು ಕಾಂಕ್ರೀಟ್ ಆಗಲಿ ಮಣ್ಣಾಗಲಿ ಈ ವಿಚಾರದ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿ ಸಮಾಜ ಕಲ್ಯಾಣ ಇಲಾಖೆ ಆಗಲಿ ತಾಲೂಕು ದಂಡಾಧಿಕಾರಿಗಳಿಗೆ ಆಗಲಿ ಮತ್ತು ಸಂಬಂಧಪಟ್ಟ ಆರಕ್ಷಕ ಠಾಣೆ ಕೊಡು ಕೊಟ್ಟಿರ್ತಾರೆ ಖುದ್ದಾಗಿ ಪಿ ಡಿ ಒ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೆಲ್ಲರೂ ಸ್ಥಳಕ್ಕೆ ಬಂದು ಏನು ಹಾಕಿರುವಂಥ ಮಣ್ಣನ್ನ ಅಡ್ಡ ಹಾಕಿ ಜೆ ಸಿ ಪಿ ಮುಖಾಂತರ ಎಲ್ಲ ತೆರವು ಮಾಡ್ಸಿರ್ತಾರೆ ಅದೇ ರೀತಿ ಏನೇನು ಬ್ಯಾಲೆನ್ಸ್ ಇದೆಯೋ ಎಲ್ಲ ಒಂದು ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ತೀರಂತ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಭರವಸೆ ಕೊಟ್ಟಿರ್ತಾರೆ ಸರ್ ಒಂದು ಸರ್ ಬಾವಿಲ್ನ ಅದನ್ನ ಅದನ್ನು ಅವ್ರು ಭೇಟಿ ಕೊಟ್ಟಿದ್ದಾರೆ ಅಧಿಕಾರಿಗಳು ಹೇಳಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳ್ ಗಮನ ಕೊಟ್ಟು ಅದನ್ನು ದುರಸ್ತಿ ಮಾಡ್ತೀರಿ ನೀರು ವ್ಯವಸ್ಥೆ ಮಾಡೋದು ಇಲ್ಲಾಂದ್ರೆ ಗ್ರಾಮಕ್ಕೆ ಎಲ್ಲ ಸಂಬಂಧಪಟ್ಟಂಗೆ ಓವರ್ ಹೆಡ್ ಮಾಡ್ಕೊಡ್ತೀರ ಮಾಡಿಕೊಡ್ತೀರ ಆ ಭರವಸೆಯೂ ಕೊಟ್ಟಿರ್ತಾರೆ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀರ ಅಂತ ಹೇಳಿದ್ದಾರೆ ಸರ್ ಅದನ್ನು ಸ್ಮಶಾನದೂ ಸಂಬಂಧಪಟ್ಟ ಯಾರೋ ವಿ ಐ ಬಂದಿದ್ರು ಬಂದು ಪರಿಶೀಲನೆ ಮಾಡಿದ್ದಾರೆ ಅವರು ಒಂದು ಅರ್ಜಿ ಕೇಳಿದ್ದಾರೆ ಅರ್ಜಿ ಸಹ ಕೊಟ್ಟಿದ್ದೀರಿ ಸ್ಮಶಾನ ಭೂಮಿಗೂ ಏನೊಂದು ಮಂಜೂರು ಮಾಡಿಕೊಡೋ ಅದು ಹೇಳಿದ್ದಾರೆ ಸಂಬಂಧಪಟ್ಟಂಗೆ ಒಂದು ರಸ್ತೆ ಆಗಲಿ ಬೀದಿ ತಪ್ಪಾಗಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಕೊಡ್ತೀನಿ ಮುಂದಿನ ದಿನಗಳಿಗಿಂತ ಹೇಳಿದ್ದಾರೆ ಸೊ ನಮ್ಮ ಕುಂಬಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕುರುಬ್ರಹಳ್ಳಿ ಗ್ರಾಮದಲ್ಲಿ ಎಸ್ ಸಿ ಕಾಲೋನಿಯಲ್ಲಿ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಶ್ರೀಕಾಂತ್ ರಾವಣರವರು ಭೀಮ್ ಸೇವಾ ಸಮಿತಿ ವತಿಯಿಂದ ನಮಗೆ ಮನವಿಯನ್ನು ಸಲ್ಲಿಸಿದರು ಸೊ ಆ ಮನವಿ ಅಂತ ಇವತ್ತು ನಾವು ಕುರುಬ್ರಳ್ಳಿ ಗ್ರಾಮಕ್ಕೆ ಬಂದು ಪರಿಶೀಲನೆ ನಡೆದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಏನೇನು ಮೂಲಭೂತ ಕೊರತೆ ಇದೆ ಸೊ ಅವುಗಳೆಲ್ಲವುಗಳನ್ನು ಕೂಡ ನಿವಾರಣೆ ಮಾಡಬೇಕು ಸೊ ಆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಎಸ್ ಸಿ ಕಾಲೋನಿಯಲ್ಲಿ ಡ್ರೈನ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ತೊಂದರೆಯಾಗಿದೆ ಅಂತ ಹೇಳ್ಬಿಟ್ಟು ಮನವಿ ಸಲ್ಲಿಸಿದರು ಸೊ ಅದರಂತೆ ಇವತ್ತು ನಾವು ಜೆ ಸಿ ಬಿ ಮುಖಾಂತರ ಕಾರ್ಯಪ್ರವೃತ್ತರಾಗಿ ಇವತ್ತು ಜೆ ಸಿ ಬಿ ಮುಖಾಂತರ ಕೆಲಸವನ್ನ ಮಾಡ್ಬಿಟ್ಟು ಆ ಸಮಸ್ಯೆಯನ್ನ ನಾವು ಬಗೆಹರಿಸ್ಕೊಡ್ತಾ ಇದೀವಿ ಸೊ ಇತರೆ ಯಾವುದೇ ಸಮಸ್ಯೆ ಇದ್ರು ಕೂಡ ನಾವು ಕೂಡಲೇ ಸ್ಪಂದಿಸ್ಬಿಟ್ಟು ಆ ಎಲ್ಲಾ ಸಮಸ್ಯೆಗಳನ್ನ ಅಹ್ ಬಗೆಹರಿಸ್ಕೊಡ್ತೀವಿ ಇಲ್ಲ ಹಿಂದೆ ಈ ತರ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆ ಈ ಕಾಲೋನಿಯಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಕೂಡ ಮನವಿ ಸಲ್ಲಿಸಿರ್ಲಿಲ್ಲ ಸೊ ನಮ್ಮ ಗಮನಕ್ಕೆ ಶ್ರೀಕಾಂತ್ ರಾವಣರವರು ಸರ್ ಈ ತರ ಇದೆ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಸಮಿತಿಯಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಮನವಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಂತ ಸಂದರ್ಭದಲ್ಲಿ ನಾನು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದಾಗ ಅವತ್ತು ನಿಜ ಅನಿಸ್ತು ಸೊ ಅದರಂತೆ ನಾನು ಜೆ ಸಿ ಬಿಯನ್ನು ಬಿಟ್ಬಿಟ್ಟು ಸೊ ಅದನ್ನ ಕಾರ್ಯಪ್ರವೃತ್ತ ಮಾಡಿಬಿಟ್ಟು ಸಮಸ್ಯೆಯನ್ನು ಬಗೆಹರಿಸಿದ್ದೀನಿ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಹೊಸಕೋಟೆ ಈ ಇಂತ ಹೊಸಕೋಟೆಯಲ್ಲಿ ಇವತ್ತು ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ ನಮ್ಮ ಶ್ರೀಕಾಂತ್ ರಾವಣ್ ಮಾತಾಡಿದಾಗೆ ಈ ಕುರುಬ್ರಹಳ್ಳಿ ಗ್ರಾಮದಲ್ಲಿ ದಲಿತರ ಕಾಲೋನಿಯಿಂದ ಸವರ್ಣಿಯರ ಕಾಲೋನಿಗೆ ಇರತಕ್ಕಂಥ ಏನು ಚರಂಡಿ ಏನಿದೆ ಆ ಚರಂಡಿಯಲ್ಲಿ ದಲಿತರ ಕಾಲೋನಿಯಿಂದ ಹೋಗ್ತಕ್ಕಂಥ ನೀರು ಸವರ್ಣಿಯರ ಕಡೆ ಹೋಗಬಾರ್ದು ಅಂತೇಳಿ ದುರುದ್ದೇಶದಿಂದ ಆ ಚರಂಡಿಯೆಗೆ ಮಣ್ಣನ್ನು ಹಾಕಿ ಮುಚ್ಚಿರ್ತಾರೆ ಸೊ ಈ ವಿಚಾರವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿದೆ ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಕೂಡ ಅದನ್ನು ತೆರವುಗೊಳಿಸಲಿರಲಿಲ್ಲ ಚಳುವಳಿಗಾರರು ಹೋರಾಟಗಾರರು ಇದನ್ನು ಗಣನೆಗೆ ತಗೊಂಡು ನೇರವಾಗಿ ಸಮಾಜ ಕಲ್ಯಾಣ ಇಲಾಖೆ ತಹಸೀಲ್ದಾರ್ ಅವರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಭೇಟಿ ಮಾಡಿ ಇರ್ತಕ್ಕಂಥ ಸಮಸ್ಯೆ ಬಗ್ಗೆ ತೆರೆಸಿ ಇವತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು ಪಿ ಡಿ ಓ ಅವರು ಮತ್ತು ರೆವಿನ್ಯೂ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅಲ್ಲಿ ಆಗಿರ್ತಕ್ಕಂಥ ಚರಂಡಿಗೆ ಹಾಕಿರ್ತಕ್ಕಂಥ ಮಣ್ಣನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡಿದ್ದಾರೆ ಅವರಿಗೆ ನಾವು ದಲಿತ ಸಮಾಜದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಮತ್ತು ಈ ತಾಲೂಕಿನಲ್ಲಿ ಇನ್ನೂ ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ ಇದೇ ಗ್ರಾಮದಲ್ಲಿ ದೇವಸ್ಥಾನಗಳಿಗೆ ದಲಿತರಿಗೆ ಮುಕ್ತವಾಗಿ ಪ್ರವೇಶ ಇಲ್ಲ ಮತ್ತು ಇಲ್ಲಿ ಎರಡು ಬಾವಿಗಳಿದ್ದಾವೆ ಕುಡಿಯೋ ನೀರಿನ ಬಾವಿಗಳಿದ್ದಾವೆ ಆ ಬಾವಿಗಳಲ್ಲಿ ಆ ಬಾವಿ ನೀರೇನೆ ಎಲ್ಲ ಈ ಬೋರ್ವೆಲ್ ಮೂಲಕ ಪಂಪ್ ಸೆಟ್ ಮೂಲಕ ಎಲ್ಲ ಮನೆಗಳಿಗೆ ಹೋಗ್ತಕ್ಕಂಥದ್ದು ಎಲ್ಲ ಜನಾಂಗಗಳ ಮನೆಗೆ ಆದರೆ ಇಲ್ಲಿನ ದಲಿತರ ಮನೆಗಳಿಗೆ ನೀರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹದಿನೈದು ದಿನಕ್ಕೊಂದು ಸರಿ ಈ ಕಡೆ ನೀರು ಬಿಡ್ತಾರೆ ಆ ಸಂದರ್ಭದಲ್ಲಿ ದಲಿತರೇನಾದರೂ ಆ ಬಾವಿಯಲ್ಲಿ ನೀರನ್ನು ಹೋದರೆ ನೀವು ದಲಿತರು ಅಸ್ಪೃಶ್ಯರು ನೀವು ಈ ನೀರನ್ನು ಮುಟ್ಟಬಾರ್ದು ಅಂತೇಳಿ ಅವರಿಗೆ ನಿರ್ಬಂಧ ಆಗ್ತಕ್ಕಂಥ ಕಾರ್ಯಗಳು ನಡೀತಾ ಇದ್ದಾವೆ ನಾನು ಅಧಿಕಾರಿಗಳಲ್ಲಿ ಭಿನ್ನಹವನ್ನು ಮಾಡ್ತೇನೆ ಇಂಥ ಅಸ್ಪೃಶ್ಯತೆಯ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂಥವ್ರು ನೀವು ಸರ್ಕಾರ ನಿಮಗೆ ಸೂಕ್ತ ಮಾರ್ಗದರ್ಶನಗಳನ್ನು ನೀಡಿದೆ ಯಾವುದೇ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇದ್ದರೆ ಅದನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ ಅಧಿಕಾರಿಗಳ ಕರ್ತವ್ಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಆಗಿರ್ಬೋದು ಖುದ್ದು ಪರಿಶೀಲನೆ ಮಾಡಿ ಆ ನೀರಿನಲ್ಲಿ ಮುಕ್ತವಾಗಿ ನೀರು ಎತ್ತ ಬಾವಿನಲ್ಲಿ ನೀರು ಸೇದೋ ವ್ಯವಸ್ಥೆಯನ್ನು ಮಾಡಬೇಕು ಮತ್ತು ಸ್ಮಶಾನ ವಿಚಾರವಾಗಿ ಕೂಡ ಹೇಳಿದ್ರು ಆ ದಲಿತರಿಗೆ ಇರ್ತಕ್ಕಂಥ ಸ್ಮಶಾನದಲ್ಲಿ ಉಳ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ ಆದರೆ ಆ ದಾ ಸ್ಮಶಾನಕ್ಕೆ ಹೋಗ್ತಕ್ಕಂಥ ದಾರಿ ಕೂಡ ಇವತ್ತು ಅಲ್ಲಿಲ್ಲ ಆ ದಾರಿಯನ್ನು ಮಾಡಿಕೊಡ್ಬೇಕು ಮತ್ತು ಸ್ಮಶಾನವನ್ನು ಕೂಡ ಮಂಜೂರು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಆ ಒತ್ ಅದನ್ನು ಏನಾದರೂ ಅಧಿಕಾರಿಗಳು ಮಾಡದೆ ಹೋದರೆ ನಾವು ಸರ್ಕಾರ ಮಟ್ಟದಲ್ಲಿ ಈ ವಿಚಾರವನ್ನು ತಗೊಂಡು ಹೋರಾಟ ಮಾಡೋರಿದ್ದೀವಿ ಅನ್ನೋ ಮಾತನ್ನು ನಿಮ್ಮ ಮಾಧ್ಯಮಗಳ ಮೂಲಕ ತಿಳಿಸೋದಕ್ಕೆ ಇಚ್ಛೆಯನ್ನು ಪಡ್ತೀರಿ ಇಲ್ಲ ನಮಗೆ ಶ್ರೀಕಾಂತ್ ರಾವಣ ಎ ಆರ್ ನಾರಾಯಣ ಸ್ವಾಮಿ ಚಿನ್ಸ್ವಾಮಿ ಅವರೆಲ್ಲ ಫೋನ್ ಮಾಡಿ ಇದು ಇದ್ರ ಸಮಸ್ಯೆ ಬಗ್ಗೆ ಇವರಿನ ಸಮಸ್ಯೆ ಬಗ್ಗೆ ನಮಗೆ ದೂರು ಕೊಟ್ಟಿರ್ತಾರೆ ದೂರು ಕೊಟ್ಟಿದ ತಕ್ಷಣ ನಾವು ಈ ಗ್ರಾಮಕ್ಕೆ ಹಾಜರಾಗಿ ಪರಿಶೀಲನೆ ಮಾಡಿರ್ತೀವಿ ಇಲ್ಲಿ ಏನೋ ಸವರಣಿಕ್ಕೆ ವರ್ಗಕ್ಕೆ ಸೇರಿದವರು ಆ ದಲಿತ ಕಲನಿಂದ ಏನು ಚರಂಡಿ ನೀರು ಹರಿದೋಗೋದನ್ನ ತಡೆದು ಅಲ್ಲಿ ಮಣ್ಣನ್ನು ಗುಡ್ಡೆ ಕಟ್ಟಿ ನೀರು ಹೋಗ್ದಿರೋ ಥರ ಮಾಡಿದ್ದಾರೆ ಜೊತೆಗೆ ಆ ಬಾವಿಯಲ್ಲಿ ಅವ್ರಿಗೆ ನೀರು ಸೇದೋದಕ್ಕೆ ಬಿಡ್ತಾಯಿಲ್ಲ ಜೊತೆಗೆ ಸ್ಮಶಾನಕ್ಕೆ ದಾರಿ ಮಾಡಿಕೊಟ್ಟಿರೋದಿಲ್ಲ ಹಲವಾರು ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ ಈಗಾಗಲೇ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಹಾಜರಾಗಿ ಚರಂಡಿ ಇದು ಚರಂಡಿ ವ್ಯವಸ್ಥೆನ ಸರಿಪಡಿಸಿರ್ತಾರೆ ಮುಂದುವರೆದಂಗೆ ಇನ್ನು ಚರ ಇನ್ನೊಂದು ಬಾವಿ ಮತ್ತು ದೇವಸ್ಥಾನ ಅದು ಸ್ಮಶಾನಕ್ಕೆ ಹೋಗೋ ದಾರಿಯಲ್ಲಿ ದಾರಿ ಮಾಡಿಕೊಡ್ಬೇಕು ಅನ್ನೋದು ನರೇಗಾ ಸ್ಕೀಮಲ್ಲಿ ಪಂಚಾಯತಿ ಅವರು ಮಾಡ್ಬೋದು ಆ ಸಾಧ್ಯತೆ ಇದೆ ಅವ್ರಿಗೆ ಅವಕಾಶ ಇದೆ ನಿಯಮಗಳಲ್ಲಿ ಸೊ ಹಾಗಾಗಿ ಇದನ್ನು ನಾವು ಮುಂದೆ ನಡೆತಕ್ಕಂಥ ಅಥವಾ ನಾಳೆ ಆ ಪತ್ರಗಳನ್ನ ವ್ಯವಹಾರಗಳನ್ನು ಮಾಡಿ ನಾವು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ ಹೊಸಕೋಟೆ ಜೊತೆಗೆ ತಹಸೀಲ್ದಾರ್ ಅವರು ಹೊಸಕೋಟೆ ತಾಲೂಕು ಅವ್ರಿಗೂ ಕೂಡ ಇವೆಲ್ಲ ವಿವರಗಳನ್ನ ಆ ವರದಿ ಮೂಲಕ ಅವರಿಗೆ ಸಲ್ಲಿಸಿ ಆದಷ್ಟು ಬೇಗ ಪರಿಹಾರಗಳನ್ನ ಜನರಿಗೆ ಮಾಡಿಕೊಡ್ಬೇಕು ಅಂತ ನಾವು ಮನವಿಗಳನ್ನ ಮತ್ತು ಬೇಡಿಕೆಗಳನ್ನ ಅವ್ರಿಗೂ ನಾವು ಸಲ್ಲಿಸ್ತಾ ಇದ್ದೀವಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಯಾವ್ಯಾವ್ದು ಸುರಕ್ಷಿತ ಕ್ರಮವನ್ನು ವಹಿಸಬೇಕಾಗಿತ್ತು ಅದನ್ನೆಲ್ಲ ನಾವು ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ